ಸ್ನೇಹಿತರೆ, ಬಿಗ್ ಬಾಸ್ 11 ಇನ್ನೇನು ಮುಗಿತಾ ಬರಲಿದೆ. ಆದರೂ ವಿನ್ನರ್ ಯಾರಂತೇಳಿ ಇನ್ನೂ ಸಾಕಷ್ಟು ಜನರಿಗೆ ಕುತೂಹಲ ಕಾಯ್ದಿದೆ. ಸೊ ಈ ವಿನ್ನರ್ ಯಾರಂತೇಳಿ ರ್ಯಾಂಡಮ್ ಆಗಿ ಕಲರ್ಸ್ ಕನ್ನಡದವರು ಅವರ ಟ್ವಿಟ್ಟರ್ನಲ್ಲಿ ಹಾಕಿರುವಂಥ ಪೋಸ್ಟ್ನ ಪ್ರಕಾರ ನಾವು ವಿನ್ನರ್ ಯಾರಂತೇಳಿ ರ್ಯಾಂಡಮ್ ಆಗಿ ಕಂಡುಹಿಡಿಯೋಣ ಬನ್ನಿ ಫ್ರೆಂಡ್ಸ್. ಸ್ನೇಹಿತರೆ, ಇದು ನಾವು ನೀವು ಹೇಳ್ತಾ ಇರೋದಲ್ಲ, ಇದು ಖುದ್ದಾಗಿ ಕಲರ್ಸ್ ಕನ್ನಡದವರು ಅವರ ಟ್ವಿಟ್ಟರ್ ಪೇಜ್ನಲ್ಲಿ ಹಾಕಿರುವಂಥ ಮಾಹಿತಿ ಗಾಯ್ಸ್ ಇದು. ಸೊ ಹಾಗಾದರೆ ಫಸ್ಟ್ ರನ್ನರ್ ಅಪ್ಗೆ ಎಷ್ಟು ಕೊಡ್ತಾರೆ, ಸೆಕೆಂಡ್ ರನ್ನರ್ ಅಪ್ಗೆ ಎಷ್ಟು ದುಡ್ಡು ಕೊಡ್ತಾರೆ ಮತ್ತು ವಿನ್ನರ್ಗೆ ಎಷ್ಟು ದುಡ್ಡು ಕೊಡ್ತಾರೆ ಅಂತೇಳಿ ತಿಳಿಯೋಣ ಬನ್ನಿ ಫ್ರೆಂಡ್ಸ್. ಸೊ ಹಾಗಾದರೆ ಯಾರು ವಿನ್ನರ್ ಆಗ್ತಾರೆ, ಯಾರು ರನ್ನರ್ ಅಪ್ ಆಗ್ತಾರೆ ಅಂತೇಳಿ ಈ ವಿಡಿಯೋದಲ್ಲಿ ತಿಳಿಯೋಣ ಬನ್ನಿ ಗಾಯ್ಸ್. ಅದಕ್ಕೂ ಮುಂಚೆ ನೀವು ಇನ್ನೂ ವಿಡಿಯೋಗೆ ಲೈಕ್ ಆಗಿಲ್ಲ ಅಂದರೆ ಲೈಕ್ ಆಗಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಕ್ಲಿಕ್ ಮಾಡೋ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ ಫ್ರೆಂಡ್ಸ್.
ಅವನು ಹುಟ್ಟಿಸ್ತಾನೆ, ಹುಟ್ಟಬೇಕು, ಬೆಳೆಸ್ತಾನೆ, ಬೆಳಿಬೇಕು, ಹೊಗೆ ಹಾಕ್ತಾನೆ, ಹಾಕಿಸ್ಕೋಬೇಕು.
ಸೊ ಫ್ರೆಂಡ್ಸ್, ಮೊದಲನೇ ರನ್ನರ್ ಅಪ್ ಬಂದ್ಬಿಟ್ಟು ನಮ್ಮ ನಿಮ್ಮೆಲ್ಲ ಅಚ್ಚುಮೆಚ್ಚಿನ ಹನುಮಂತ ಅವ್ರು ಆಗ್ತಾರೆ. ಮತ್ತು ಎರಡನೇ ರನ್ನರ್ ಅಪ್ ಬಂದ್ಬಿಟ್ಟು ಗೋಲ್ಡ್ ಸುರೇಶ್ ಅವರು ಆಗ್ತಾರೆ. ಮತ್ತು ಮೂರನೇ ರನ್ನರ್ ಅಪ್ ಬಂದ್ಬಿಟ್ಟು ನಮ್ಮ ನಿಮ್ಮೆಲ್ಲರ ಫಿಸಿಕಲ್ ಟಾಸ್ಕಿನ ಮಾಸ್ಟರ್ ತ್ರಿವಿಕ್ರಮ್ ಅವರು ಆಗ್ತಾರೆ. ಸೊ ಮತ್ತು ವಿನ್ನರ್ ಬಂದ್ಬಿಟ್ಟು ನಮ್ಮ ಶಿಶಿರ್ ಅವರು ಆಗ್ತಾರೆ. ಇದು ಕಲರ್ಸ್ ಕನ್ನಡದವರು ತಮ್ಮ ಅಫಿಷಿಯಲ್ ಟ್ವಿಟ್ಟರ್ ಪೇಜ್ನಲ್ಲಿ ಹಾಕಿರುವಂಥ ಮಾಹಿತಿ ಫ್ರೆಂಡ್ಸ್ ಇದು. ಸೊ ಫ್ರೆಂಡ್ಸ್, ಬಿಗ್ ಬಾಸ್ 11 ಕನ್ನಡದಲ್ಲಿ ಈ ಸರಿ ಟಾಪ್ 4ನಲ್ಲಿ ಬರೀ ಬಾಯ್ಸೇ ಬಂದಿದ್ದಾರೆ ಮತ್ತು ಯಾರೂ ವುಮೆನ್ಸ್ ಬಂದಿಲ್ಲ, ಅಂದರೆ ಲೇಡೀಸ್ ಬಂದಿಲ್ಲ. ಸೊ ಟಾಪ್ 5ಅಲ್ಲಿ ಯಾರಾದರೂ ಬರ್ಬೋದು, ಮೋಕ್ಷಿತ ಇಲ್ಲಾಂದರೆ ಭವ್ಯ ಬರ್ಬೋದು, ಇಲ್ಲಾಂದರೆ ಐಶ್ವರ್ಯ, ಇವ್ರು ಮೂವರಲ್ಲಿ ಯಾರಾದರೂ ಒಬ್ಬರು ಬರ್ಬೋದು ಗಾಯ್ಸ್. ಮತ್ತು ಅಪ್ಡೇಟ್ ಆಗುತ್ತೆ ಅಂತೇಳಿ ಕಮೆಂಟ್ ಮಾಡಿದ್ದು ಯಾವುದೇ ರೀತಿಯಾದಂಥ ಫೇಕ್ ಅಪ್ಡೇಟ್ ಇಲ್ಲ ಗಾಯ್ಸ್. ಮತ್ತು ಬೇಕಾದರೆ ನೀವು ವಿನ್ನರ್ ಆದ ತಕ್ಷಣ ನೋಡ್ಕೋಬೋದು ಫ್ರೆಂಡ್ಸ್.